BBMPNEWS ಸ್ವಾಗತ.
news ನೈನ್ಗೆ ಮೊದಲಿಗೆ ಮುಖ್ಯಾಂಶಗಳು.
Good morning, everyone. My name is Durvesh Galvankar. I'm Senior Branch Manager of Kamakshipalya Branch, Bank of Baroda. Today, we are celebrating our hundred eighteenth Foundation Day. A Foundation Day is more than a milestone. It is a day we acknowledge and celebrate our customers for showing faith in us for last hundred seventeen years. And as we step forward, I, Durvesh, and along with my teammates, assure all the customers of best of our services and supporting them throughout their financial journey. Thank you.
ಆತ್ಮೀಯ ಬ್ಯಾಂಕ್ ಆಫ್ ಬರೋಡಾ ಕಾಮಾಕ್ಷಿಪಾಳ್ಯ ಶಾಖೆಯ ಗ್ರಾಹಕರೇ ಹಾಗೂ ಸಹೋದ್ಯೋಗಿಗಳೇ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಚೈತ್ರ. ಇಂದು ನಾವು ಬ್ಯಾಂಕ್ ಆಫ್ ಬರೋಡಾದ ನೂರ ಹದಿನೆಂಟನೇ ಸಂಸ್ಥಾಪಕರ ದಿನಾಚರಣೆಯನ್ನು ಆಚರಿಸುತ್ತೇವೆ. ಈ ಶುಭ ದಿನದಲ್ಲಿ ನಿಮಗೆಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ಬ್ಯಾಂಕ್ ಆಫ್ ಬರೋಡಾವನ್ನು ಸಾವಿರದ ಒಂಬೈನೂರ ಎಂಟನೇ ಇಸವಿಯಲ್ಲಿ ಮಹಾರಾಜ ಸಯ್ಯಾಜಿ ರಾವ್ ಗಾಯಕ್ವಾಡ್ ಅವರಿಂದ ಸ್ಥಾಪನೆಗೊಂಡಿದೆ. ಅಲ್ಲಿನಿಂದ ಇಲ್ಲಿಯ ತನಕ ಯಶಸ್ಸಿನ ಪಥದಲ್ಲಿ ಬ್ಯಾಂಕ್ ಆಫ್ ಬರೋಡಾ ನೂರ ಹದಿನೆಂಟನೇ ಸಂಸ್ಥಾಪಕರ ದಿನಾಚರಣೆಯನ್ನು ಆಚರಿಸುತ್ತಿದೆ. ಈ ಯಶಸ್ಸಿಗೆ ಕಾರಣಕರ್ತರಾದ ನಿಮಗೆಲ್ಲರಿಗೂ ಹಾರ್ದಿಕ ಅಭಿನಂದನೆಗಳು. ಈ ನಿಮ್ಮ ಸಹಕಾರ ಹಾಗೂ ಬೆಂಬಲ ನಮ್ಮೊಂದಿಗೆ ಸದಾ ಇರಲಿ ಎಂದು ಆಶಿಸುತ್ತಾ ಇನ್ನೊಮ್ಮೆ ನಿಮಗೆಲ್ಲರಿಗೂ ನೂರ ಹದಿನೆಂಟನೇ ಸಂಸ್ಥಾಪಕರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ಬ್ಯಾಂಕ್ ಆಫ್ ಬರೋಡಾ ಕಾಮಾಕ್ಷಿಪಾಳ್ಯ ಶಾಖೆ ಆ, ಬ್ಯಾಂಕಿನ ಒಂದು ಸಂಸ್ಥಾಪನಾ ದಿನಾಚರಣೆ ಇವತ್ತು ನಾವು ಸಂಭ್ರಮ ಸಂಭ್ರಮಾಚರಣೆ ಮಾಡ್ತಾ ಇದ್ದೀವಿ. ಇಲ್ಲಿಗೆ ಬಂದಂತಹ ನಮ್ಮ ಗ್ರಾಹಕರು ಮತ್ತು ನಮ್ಮ ಆ, ಮುಖ್ಯ ಮುಖ್ಯ ಕಸ್ಟಮರ್ ಆದಂತಹ ಮಿಸ್ಟರ್ ಆನಂದ್ ಆನಂದ್ ಸರ್ ಅವ್ರಿಗೂ ಮತ್ತು we are industries ಆ, ಆ, ವಿಶ್ವನಾಥ್ ರೆಡ್ಡಿ ಸರ್ ಅವ್ರಿಗೂ ಮತ್ತು ತುಂಬ ಬಂದಂಥ ಮತ್ತು ನಮ್ಮ ಶಾಖೆಯ ಮ್ಯಾನೇಜರ್ ಆದ ಆ, ದುರ್ವೇಶ್ ಸರ್ ಮತ್ತು ಎಲ್ಲ ನಮ್ಮ ಸಿಬ್ಬಂದಿಗಳ ಪ್ರಾಮುಖ್ಯದಲ್ಲಿ ನಮ್ಮ ಬ್ಯಾಂಕಿನ ಸಂಸ್ಥಾಪನೆ ದಿನ ತುಂಬ ವಿಜೃಂಭಣೆಯಿಂದ ನಡೆದಿದೆ. ಆದ ಕಾರಣ ಎಲ್ಲರಿಗೂ ನಾನು ಆ, ಬ್ಯಾಂಕಿನ ಒಂದು ಸಂಸ್ಥಾಪಕ ದಿನದ ಶುಭಾಶಯಗಳನ್ನು ನಾ- ನಮ್ಮ ಬ್ಯಾಂಕ್ ಶಾಖೆಯ ಎಲ್ಲ ಸ ಸಿಬ್ಬಂದಿ ವರ್ಗಗಳಿಂದ ನಿಮಗೆ ನಾನು ತಲುಪಿಸ್ತೇನೆ. ಈ ಒಂದು ಕಾರ್ಯಕ್ರಮವು ತುಂಬ ಯಶಸ್ವಿಯಾಗಿ ಮಾಡಿಕೊಟ್ಟಂತಹ ಆ, ನಮ್ಮ ನಮ್ಮ local news channel B B M P ಪತ್ ಸ ಸ- ಸಂಪಾದಕರಾದ ಆನಂದ್ ಆನಂದ್ ಸರ್ ಅವರಿಗೆ ನನ್ನ ಆ, ಹೃತ್ಪೂರ್ವಕ ವಂದನೆಗಳನ್ನ ಹೇಳ್ತಾ ಎಲ್ಲರಿಗೂ ಆ, ಬ್ಯಾಂಕ್ ಸಂಸ್ಥಾಪನಾ ದಿನಾಚರಣೆ ಶುಭಾಶಯಗಳು.
Your name?
ನಾನು ವಸಂತ್ ಕುಮಾರ್, ಕ್ರೆಡಿಟ್ ಆಫೀಸರ್.